ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Sudhakar Guttedar. ಇವತ್ತು ಒಂದು ಚಿಕ್ಕ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಬಜರಂಗಿಯ ಜಯಂತಿ ಆದ ಕಾರಣ ಅದ್ಧೂರಿಯಾಗಿ ಮೆರವಣಿಗೆ ಮತ್ತು ಶ್ರೀರಾಮನ ಘೋಷಣೆಯನ್ನು ಕೂಗುತ್ತಾ ಶ್ರೀರಾಮನ ಭಾವಚಿತ್ರ ಮತ್ತು ಬಜರಂಗಿಯ ದಿನದಂದು ತಲೆ ಮೇಲೆ ಮುಡಿಯನ್ನು ಹೊತ್ತು ಹೊರಟಿರುವ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡುವ.
ಕಟ್ಟುವೆವು, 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 ಕಟ್ಟುವೆವು. ಪಣವಿಡು ರಾಮನ ಮೇಲಾಣೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.